ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣಾ ಕ್ಷೇತ್ರಕ್ಕೆ ಸೇರಿರುವ ಆಲತ್ತೂರು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ವಿಧಾನ ಪರಿಷತ್ ಸದಸ್ಯ ಡಾ.ಯತೀಂದ್ರ ಸಿದ್ದರಾಮಯ್ಯನವರು ಉದ್ಘಾಟಿಸಿದರು. ನಂತರ ಅವರು ಮಾತನಾಡುತ್ತಾ, ಸಂಘವು ಹಲವಾರು ವರ್ಷಗಳಿಂದ ನಡೆಯುತ್ತಿದ್ದು, ಒಂದು ಸುಸಜ್ಜಿತ ಕಟ್ಟಡ ಬೇಕಿತ್ತು. ಇಂದು ನೂತನ ಕಟ್ಟಡ ನಿರ್ಮಾಣಗೊಂಡಿದೆ. ಸಂಘದ ಸದಸ್ಯರುಗಳು ಉತ್ತಮ ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಪೂರೈಕೆ ಮಾಡುವ ಮೂಲಕ ತಾವು ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವ ಜೊತೆಗೆ ಸಂಘದ ಅಭಿವೃದ್ಧಿಗೂ ಸಹಕಾರ ನೀಡಬೇಕೆಂದು ತಿಳಿಸಿದರು.
ಅಭಿನಂದನೆ ಸಲ್ಲಿಸೋದು.
ಅದೊಂದು ಸೇರಿಸ್ಬೇಕು ದಿನ ಅದೊಂದು ಪ್ರಥಮ ಬಾರಿಗೆ MLC ಅಂತ ಅದೊಂದು ಸೇರ್ಸ್ಕತ್ತೆ.
ಹಾಂ, ಆಗ ಮೇಂಟೈನ್ ಮಾಡ ವಿಧಾನ ಪರಿಷತ್ ಸದಸ್ಯರು ಅಂತಲೇ ಇದು ಮಾಡಿರೋದು, ಮೆನ್ಷನ್ ಮಾಡೋದು.
ಸುಪುತ್ರರಾದಂಥ ಶ್ರೀಯುತ ಯತೀಂದ್ರ ಸಿದ್ದರಾಮಯ್ಯ ಅವರು ಆಗಮಿಸಿ ಒಂದು ಜ್ಯೋತಿ ಬೆಳಗುವ ಮುಖಾಂತರ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ಮಾದನಹುಂಡಿ ಗ್ರಾಮಸ್ಥರ ಪರವಾಗಿ ಹಾಗೂ ಎಲ್ಲ ಸಹಕಾರ ಸಂಘದ ಸದಸ್ಯರುಗಳ ಸಮ್ಮುಖದಲ್ಲಿ, ಗ್ರಾಮಸ್ಥರ ಸಮ್ಮುಖದಲ್ಲಿ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ.
ಹಾಲು ಉತ್ಪಾದಕರ ಸಹಕಾರ ಸಂಘವು ಸುಮಾರು 35 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಅದು ಕೆಳಗಡೆ ಮೊದಲು ಅಲ್ಲಿತ್ತು. ಅದು ಈಗ ಒಂದು 2 ವರ್ಷ 3 ವರ್ಷದಿಂದ ಈಚೆಗೆ, ಅಂದರೆ ಪ್ರಥಮವಾಗಿ ನಮ್ಮ ಯತೀಂದ್ರ ಸಾಹೇಬರು MLA ಆದಾಗ ಆ ಟೈಮಲ್ಲಿ ಆಯಿತು. ಬಟ್ ಕೋವಿಡ್ ಅಂತ ಹೇಳಿ ಅವತ್ತು ಯಾವುದೋ ಜನ ಕರಿಬಾರ್ದು ಅಂತೇಳಿ ಅವತ್ತು ಏನೂ ಮಾಡಿದೆ, ಸಿಂಪಲಾಗಿ ಒಂದು ಗಣಪತಿ ಪೂಜೆ ಇಟ್ಬಿಟ್ಟು ಅದನ್ನು ಪ್ರಾರಂಭ ಮಾಡ್ಕೊಂಡ್ರೆ ಸಿಂಪಲಾಗಿ ಮಾಡ್ತಾ ಅಷ್ಟೇ, ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಇವಾಗ ನಮ್ಮ ಬಿಲ್ಡಿಂಗ್ ಕಟ್ಟೋದಕ್ಕೆ ಅಲ್ಲಿ ಇನ್ನೊಂದಕ್ಕಲ್ಲಿ ನಮ್ಮ ಮೇಯ್ನ್ ಡೈರಿ ಅವ್ರ ಕಡೆಯಿಂದ ಸಹಕಾರ ಕೊಟ್ಟಿದ್ದಾರೆ. 5 ಲಕ್ಷ ರೂಪಾಯಿ ಅವರು ಕೊಟ್ಟಿದ್ದಾರೆ. ಮತ್ತು ಧರ್ಮಸ್ಥಳದವ್ರು 1 ಲಕ್ಷ ಕೊಟ್ಟಿದ್ದಾರೆ. ಇನ್ನೂ ಕೆಲವು ಸಣ್ಣ ಪುಟ್ಟ ರೀತಿಯಲ್ಲಿ ಸಹಕಾರ ಕೊಟ್ಟು ಮಾಡಿದ್ದಾರೆ. ನಮ್ಮ ಯತೀಂದ್ರ ಸಾಹೇಬ್ರವ್ರನ್ನೂ ಸದಾ ಅವ್ರು MLA ಆಗಿದ್ದಾಗ ಹಿಂದಿನ ಅಧ್ಯಕ್ಷರುಗಳು ಸೆಕ್ರೆಟರಿಗಳು ಹೋಗಿ ಕೇಳ್ಕೊಂಡಿದ್ರಂತೆ. ಬಟ್ ಅದು ಅವಾಗ ಅನುದಾನ ಏನು ಅವ್ರ ಕಡೆಯಿಂದ ಬಂದಿಲ್ಲ. ಆದರೆ ಇವಾಗಲಾದ್ರು ಇನ್ನು ಮುಂದಕ್ಕೆ ಇನ್ನು ಮೇಲ್ಗಡೆ ಒಂದು ಮಾಡಬೇಕಾಗಿದೆ. ಮತ್ತು ಸುತ್ತ ಒಂದು ಸಣ್ಣದಾಗಿ ಒಂದು ಕಾಂಪೌಂಡ್ ಹಾಕ್ಬೇಕು, ತಡೆಗೋಡೆ ಮಾಡಬೇಕು. ಅದರಿಂದ ಇದಕ್ಕೆಲ್ಲಕ್ಕೂ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ. ಯಾಕಂದ್ರೆ ಈಗ ಆಲಿ ಅವರು ಪ್ರಥಮ ಬಾರಿಗೆ MLCನೂ ಆಗಿದ್ದಾರೆ, ಮಾಜಿ MLA ಆದ್ರೂ ಆಲಿ ಅವರು MLA ಸ್ಥಾನದಲ್ಲಿ ಇದ್ದಾರೆ. ಅವ್ರ ತಂದೆನೇ ನಮ್ಮ ಕ್ಷೇತ್ರದ ಮುಖ್ಯಮಂತ್ರಿಯಾಗಿ ಅವರು ಬರೋಕ್ಕಾಗದೇ ಇರೋ ಹೊತ್ತಿಗೆ ನಾವು ಇವ್ರನ್ನೇ ಭೇಟಿ ಮಾಡಿ ಇವರೇ ಬರಬೇಕು ಅಂತೇಳಿ ಕೇಳ್ಕೊಂಡು, ಮತ್ತು ನಮ್ಮ MP ಅವ್ರನ್ನೂ ಕರಿಬೇಕು ಅಂತ ನಾವು ಪ್ರಯತ್ನ ಪಟ್ಟು, ಬಟ್ ಅವರು ಡೆಲ್ಲಿಗೆ ಹೊರಟೋಗಿರೋದ್ರಿಂದ ಅವರು ಕರೆಯೋಕ್ಕಾಗಿಲ್ಲ. ಅವ್ರಿಗೂ ನಾವು ಈ ಟೈಮಲ್ಲಿ ಅವ್ರಿಗೆ ನಮ್ಮ ಡೈರಿಯ ಪರವಾಗಿ ಮತ್ತು ನಮ್ಮ ಗ್ರಾಮದ ಪರವಾಗಿ ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಇನ್ನು ಮುಂದೆ ಯಾವುದೇ ರೀತಿಯ ಯಾವುದೇ ಆಯ್ತಕ ಆಗದೆ ಆಗಬಾರ್ದಾಗ ಆಗಲಿ ಅಂತೇಳಿ ಇವ್ರ ಮುಂದೆ ಇವ್ರ ಸಹಕಾರನ ನಾವು ಇವ್ರಿಗೆ ನಾವು ಅದೇ ರೀತಿ ನಾವು ಕೊಡೋಣ, ಅವರು ನಮ್ಗೆ ಅದೇ ರೀತಿ ಸಹಕಾರ ಕೊಡಲಿ ಅಂತೇಳಿ ಕೇಳ್ಕೊಂಡು.
ಹೇಳಿದ್ರು ನಮ್ಮ ಆಲತ್ತೂರು ಗ್ರಾಮದಲ್ಲಿ ಇವತ್ತು ನೂತನವಾಗಿ ನಿರ್ಮಾಣ ಆಗಿರುವಂತಹ ಹಾಲು ಉತ್ಪಾದಕ ಸಂಘದ ಕಟ್ಟಡದ ಒಂದು ಉದ್ಘಾಟನಾ ಸಮಾರಂಭ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪತಿಯಾದಂತಹ ಕುಮಾರ್ ಅವರು ಬಂದಿದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಹಾದೇವಪ್ಪ ಅವರಿದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ರಮೇಶ್ ಮುದ್ದೇಗೌಡರು, ನಮ್ಮ ಮುಖಂಡರಾದಂತಹ ವರ್ಣ ಮಹೇಶ್ ಅವರು, ನಮ್ಮ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದಂತಹ ಅವರು ಮತ್ತೆ ಸುಂದರಯ್ಯ ಅವರು, ಮತ್ತೆ ಒಂದು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಬಹಳ ದಿವಸಗಳಿಂದ ನನಗೆ ಸ್ವಾಗತ ಕೊಡ್ತಿರಂತ ನಮ್ಮ ಚಿಕ್ಕೂಸ್ ಅವರು, ಸೊ ಹೀಗೆ ಸುಂದರ್ ಅವರು ಗ್ರಾಮ ಪಂಚಾಯತ್ ಸದಸ್ಯರು, ಹೀಗೆ ಈ ಭಾಗದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ನಾಯಕರು, ಮುಖಂಡರುಗಳು, ಎಲ್ಲ ಗ್ರಾಮ ಪಂಚಾಯತಿ ಗೌರವ ಸದಸ್ಯರುಗಳು, ಮತ್ತೆ ನಮ್ಮ ಹಾಲು ಉತ್ಪಾದಕರ ಸಂಘದ ಎಲ್ಲ ನಮ್ಮ ನಿರ್ದೇಶಕರುಗಳು, ಪಾಪ ಮಹಿಳಾ ನಿರ್ದೇಶಕರಿದ್ದಾರೆ, ದಯವಿಟ್ಟು ಅವ್ರು ಕೂತ್ಕೊಳ್ಳೋಕೆ.
ಇವರು ಮಾಜಿ ಅಧ್ಯಕ್ಷರು
ಸೊ ಹಾಗಾಗಿ ನಮ್ಮ ಮಹಾದೇವ ಸ್ವಾಮಿ ಅವರು, ನಮ್ಮ ಮುಖಂಡರು ಅವರು, ಸೊ ಹೀಗೆ ಈ ಭಾಗದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ನಾಯಕರು, ಮುಖಂಡರು, ಗ್ರಾಮದ ಯಜಮಾನರುಗಳು, ಎಲ್ಲ ಸಮುದಾಯದ ನಾಯಕರುಗಳು, ಮತ್ತೆ
ಮಾದಾಯನೋಡಿ ಗ್ರಾಮ, ಮಾದಾಯನೋಡಿ ಗ್ರಾಮನೂ ಇದೆ.
ಮಾದಾಯನಹಳ್ಳಿ ಮತ್ತೆ ಆಲತ್ತೂರು ಎರಡೂ ಗ್ರಾಮದ ನಮ್ಮ ಬೇರೆ ಬೇರೆ ಕೋನ ಯಜಮಾನರು, ಮುಖಂಡರು, ಮತ್ತೆ ಇಲ್ಲಿ ನೆರೆದಿರುವಂತ ಎಲ್ಲ ನಮ್ಮ ಆಲತ್ತೂರು ಮತ್ತೆ ಮಾದೇನಹಳ್ಳಿ ಗ್ರಾಮಸ್ಥರು, ಮಹಿಳೆಯರು, ಮಾನ್ಯರು ಎಲ್ಲರಿಗೂ ಕೂಡ ನಮಸ್ಕಾರಗಳು. ಹೆಚ್ಚೇನು ಮಾತಾಡೋಕ್ಕಾಗಲ್ಲ. ನಂಜುಂಡಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ, ಮೇನ್ ಹಾಲು ಉತ್ಪಾದಕರ ಸಂಘದಿಂದ, ಜಿಲ್ಲಾ ಉತ್ಪಾದಕರ ಸಂಘದಿಂದ ಇವ್ರಿಗೆ 5 ಲಕ್ಷ ಬಂದಿದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದವರು ಕೂಡ ಇವ್ರಿಗೆ 1 ಲಕ್ಷ ಕೊಟ್ಟಿದ್ದಾರೆ. ಹಾಗಾಗಿ ತಾವೇ ಹಣನ ಕ್ರೋಢೀಕರಿಸಿ ಇವತ್ತು ಒಂದು ಒಳ್ಳೆ ಕಟ್ಟಡ ಕಟ್ಟಿದ್ದಾರೆ. ಕಳೆದ ಬಾರಿ ಕೂಡ ನಾನು ಕೇಳಿದ್ರು, ಆದ್ರೆ ನಾನು ಹೆಚ್ಚು ಕೊಡಕ್ಕಾಗಿಲ್ಲ. ನಿಮ್ಗೆ ಗೊತ್ತು, ಕಳೆದ ಬಾರಿ ನಮ್ಗೆ ಹೆಚ್ಚು ಅನುದಾನ ಬಂದಿರಲಿಲ್ಲ. ಈವನ್ ಶಾಸಕರ ನಿಧಿ ಕೂಡ ಎಷ್ಟು 2 ವರ್ಷ ಸರಿಯಾಗಿ ಬರ್ಲಿಲ್ಲ. 2 ಕೋಟಿ ಬರ್ಬೇಕಾಗಿದ್ರೆ 1.5 ಕೋಟಿ, 1 ಕೋಟಿ 65 ಲಕ್ಷ ಆ ರೀತಿ ಕೊಟ್ಟರು. ಅದ್ರಲ್ಲೂ ಕೂಡ ಕಡಿತ ಆಗಿತ್ತು. ಬಟ್ ಈ ಬಾರಿ ಮೇಲೆ ಒಂದು ಮೇಲಂತಸ್ತಿನ ಒಂದು ಕಟ್ಟಡ ಕಟ್ಟಬೇಕು ಮತ್ತೆ ಸುತ್ತ ಒಂದು ಕಾಂಪೌಂಡ್ ಹಾಕ್ಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಖಂಡಿತ ಈ ಬಾರಿ MLA ಕೂಡ ಸಿದ್ದರಾಮಯ್ಯ ಅವರಿದ್ದಾರೆ, ನಾನು MLC ಇದ್ದೀನಿ, 2 ಶಾಸಕರ ನಿಧಿ ಈಗ ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಖಂಡಿತ ಹೆಚ್ಚು ಹೆಚ್ಚು ಅನುದಾನ ಕೊಡೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆದಷ್ಟು ಈ ಡೈರಿ ಕಟ್ಟಬೇಕು, ಆ ಕಟ್ಟಡ ಮುಗಿಸಿ ಕಾಮಗಾರಿ ಪೂರ್ಣ ಆಗೋದಕ್ಕೆ ಎಷ್ಟು ಅನುದಾನ ಬೇಕು ಅಷ್ಟು ಕೂಡ ಹಾಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಹಾಲು ಉತ್ಪಾದಕ ಸಂಘದ ನಿರ್ದೇಶಕರಿಗೆ ನಾನು ಭರವಸೆ ಕೊಡ್ತಾ ಇದ್ದೇನೆ, ಅದನ್ನು ಹಾಕೊಡ್ತಾರೆ. ಮತ್ತೆ ನಿಮ್ಗೆ ಗೊತ್ತಿದೆ, ಆಲತ್ತೂರು ಗ್ರಾಮದಲ್ಲಿ ಎಲ್ಲ ಕೆಲಸಗಳನ್ನ ಮಾಡ್ಕೊಡ್ತಾ ಇದ್ದೀವಿ. ಉಳಿದಂತ ಎಲ್ಲಾ ಕೆಲಸಗಳನ್ನು ಕೂಡ ಮನವಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡ್ತೀವಿ.
ಕುಸಪ್ಪ
ಅಲ್ಲಿ ಸೇತುವೆ ಒಂದಿಲ್ಲ, ಅದು ಇವಾಗ ಲೆವೆಲ್ ಬಂದ್ಬಿಟ್ಟಿದೆ. ಇದೇ ಪಕ್ಕದಲ್ಲೇ ಒಂದು 2 ಅಡಿ ಅಥವಾ ರೈಟ್ ಮಾಡಿದ್ರೆ ಯಾರಿಗೂ ತೊಂದರೆ ಆಗಲ್ಲ.
ಈಗ ಪಾಪ ನಾವು ಪಾಪ ಅವ್ರ ಮನೆಗೆ ಹೋದಾಗ ಹೇಳಿದ್ರು, ಅವರು ಅದೇ ಸೇತುವೆ ವಿಚಾರ ಪ್ರಸ್ತಾಪ ಮಾಡಿದ್ರು. ನಾನು ಈಗಲೇ ಇರಿಗೇಷನ್ ಕುರಿತು ಮಾತನಾಡ್ತೀನಿ, ಜಮೀನ್ಗೆ ಹೋಗೋ ಒಂದು ರಸ್ತೆ ಕೂಡ ಆಗ್ಬೇಕು ಅಂತ 2-3 ಬಾರಿ ನಾ ಬಂದಾಗೆಲ್ಲ ಹೇಳಿದ್ರಿ. ಅದನ್ನ ಈಗಾಗಲೇ ನಾ ಪ್ರಪೋಸಲ್ ಕಳ್ಸಿದೀನಿ.
ಈಗ ಒಂದು ಸಭೆ ಆಗ್ಬಿಟ್ಟಿದ್ದಾರೆ ಸರ್.
ಕಾಡಾಗೆ ಮತ್ತೆ ಇರಿಗೇಷನ್ ಎರಡಕ್ಕೂ ಬರ್ದಿದ್ದೀನಿ.
ಸಾಹೇಬ್ರು
ಎಲ್ಲಿ ಅವ್ರ ಫಂಡ್ ಸಿಗುತ್ತೆ ಅದರಿಂದ ನೋಡಿ ಮಾಡ್ಕೊಡ್ತಾರೆ.
ಮುಖ್ಯಮಂತ್ರಿಗಳಾಗಿದ್ದಾರೆ, ನಾವ್ ಹೇಳಿದ ಕೆಲಸ
ಆಮೇಲೆ OHD tank ಹಾಕ್ಬೇಕು ಅಂತ ಕೇಳಿದ್ರು, ಇವಾಗ OHD tank ಕೂಡ ಮಂಜೂರಾಗಿದೆ.
ಬಸವಣ್ಣ ಕೂತಲ್ಲಿ ಸರ್ಕಲ್.
ದಯವಿಟ್ಟು ಆಲತ್ತೂರ್ದು ಏನೇ ಕಾಮಗಾರಿಗಳು ಖಂಡಿತ ಅದನ್ನ ಮಾಡ್ಕೊಡ್ತೀವಿ, ನಂಬಿಕೆ ಇಡಿ, ಭರವಸೆ ಇಡಿ ಅಂತ ಹೇಳ್ತೀನಿ.
ಅದೇ ಹೇಳ್ತೀನಿ ಸರ್. ಇನ್ನೊಂದು ಇನ್ನೊಂದು ನಮ್ಮ ಸಮುದಾಯ ಭವನ ಸಮುದಾಯ ಭವನ ಆಗಿಲ್ಲ ಸರ್.
ಬಸವೇಶ್ವರ ಅವರು ಪ್ರತಿಮೆ ಕೇಳ್ತಾ ಇದ್ದಾರೆ. ಈಗಾಗ್ಲೇ 10 ಲಕ್ಷ ಹಾಕಿದೀವಿ ಸಮುದಾಯ ಭವನಕ್ಕೆ, ಇನ್ನೂ ಹೆಚ್ಚಿನ ಹಣ ಕೇಳ್ತಾ ಇದ್ದಾರೆ.
ನೀರಾವರಿಯಿಂದ 40 ಲಕ್ಷ ಆಗದ ನೀರಿಲ್ಲ ರೈತರು.
ಒಂದ್ ಕೆಲಸ ತಡೆ ಹಿಡಿದಿಲ್ಲ, ಎಲ್ಲಾ ಕೆಲಸ ತಡೆ ಹಿಡಿದಿದೆ.
ಏನಿಲ್ಲ, ಮುಂದಕ್ಕೆ ಬೇಕು.
ಹಾಲು ಪ್ಯಾಕೆಟ್ಗೆ ಬೆಲೆ ಜಾಸ್ತಿ ಆಗಿದೆ. ಬಟ್ ಅದೇ ರೀತಿ ಹಾಲು ಕೂಡ ಏನ್ ಹಾಲಿನ ಪ್ರಮಾಣ ಇದೆ ಅದನ್ನು ಕೂಡ ಜಾಸ್ತಿ ಕೊಡ್ತಾ ಇದ್ದಾರೆ. 20 ml ಒಂದು ಪ್ಯಾಕೆಟ್ಗೆ ಹಾಲು ಜಾಸ್ತಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಗ್ರಾಹಕರಿಗೆ ನಷ್ಟ ಆಗೋದಿಲ್ಲ. ಮತ್ತೆ ಬಹಳ ವರ್ಷಗಳಿಂದ ಹಾಲಿನ ದರ ಏರಿಸಬೇಕಾಗಿತ್ತು, ಏರಿಸಿರ್ಲಿಲ್ಲ. ಅದರಿಂದ KMF ಸ್ವಲ್ಪ ನಷ್ಟಕ್ಕೆ ಹೋಗ್ತಿತ್ತು. ಇವಾಗ ಹಾಲಿನ ದರ ಹೆಚ್ಚಿಸಿರೋದ್ರಿಂದ KMF ಕೂಡ ಲಾಭದಾಯಕ ಆಗುತ್ತೆ. ಅದರಿಂದ ರಾಜ್ಯದ ಎಲ್ಲ ರೈತರಿಗೆ ಕೂಡ ಅನುಕೂಲ ಆಗುತ್ತೆ.
ಆಯ್ತು ಆಯ್ತು ಗುರುಗಳೇ.
Thank you.
ತಗೊಬನ್ನಿ.